ಸ್ವಾರ್ಥ ಇಲ್ಲದೆ ಮಾಡ್ತಾ ಇದ್ದಾರೆ ಅಂತ ಗೊತ್ತಾಗುತ್ತೆ. ಖಂಡಿತವಾಗೂ ಸಮಾಜ ಅವ್ರನ್ನ ಬೆಂಬಲಿಸುತ್ತೆ. ಪ್ರಜಾಪ್ರಭುತ್ವದಲ್ಲಿ ಬದಲಾವಣೆಗಳು ಬಂದಿರೋದೇ ಹಾಗೆ ಇಲ್ಲಿಯವರೆಗೂ. ಸಶಸ್ತ್ರ ಹೋರಾಟದಿಂದ ಭಾರತದಲ್ಲಿ ಬಂದಿರೋ ಬದಲಾವಣೆಗಳು ಎಷ್ಟು, ಈ ರೀತಿಯಾಗಿರುವ ಏನು ಪ್ರಜಾತಾಂತ್ರಿಕ ಸಮೂಹ ಹೋರಾಟಗಳ ಇದರಿಂದ ದೃಷ್ಟಿಯಿಂದ ಬಂದಿರುವ ಬದಲಾವಣೆಗಳು ಎಷ್ಟು ಅಂತ ನಾವು ನೋಡಿದರೆ, ನ್ಯಾಯಾಂಗದ ಮುಖಾಂತರ, ಕಾನೂನು ಹೋರಾಟದ ಮುಖಾಂತರ, ಜನ ಜನರ ಚಳುವಳಿಯ ಮುಖಾಂತರ, ಆಗ್ರಹದ ಮುಖಾಂತರ ಬೇಕಾದಷ್ಟು ಬದಲಾವಣೆ ಬಂದಿದೆ. ಹಾಗಾಗಿನೇ ನಮ್ಮ ಮುಖ್ಯವಾಗಿರುವ ಕಾಳಜಿ ಏನು ಅಂತ ಹೇಳಿದರೆ, ನಮ್ಮ ಸಮಿತಿಯ ಕೆಲವು ಸದಸ್ಯರು ಏನಾಗಿದೆ ಪರಿಸ್ಥಿತಿ ಅಂತ ನೋಡಿ ಬರೋಕ್ಕೆ ಹೋಗಿದ್ದರು. ಅಲ್ಲಿ ಜನರ ಸಮಸ್ಯೆಗಳೇ ಭಾಳ ಇದೆ. ಅಂದರೆ ಕಳೆದ ಹದಿನೈದು ಇಪ್ಪತ್ತು ವರ್ಷಗಳಿಂದ, ಈ ಹಿಂದೆ ಹದಿನೈದು ಇಪ್ಪತ್ತು ವರ್ಷದ ಹಿಂದೆ ಕೂಡ ಒಂದು ಸಲ ನಾವು ಆ ಕಾಡಿನ ಪ್ರದೇಶಗಳಿಗೆ ಭೇಟಿ ಕೊಟ್ಟಿದ್ವಿ. ಆಗಲೂ ಕೂಡ ಅವಾಗ ಭಾಳ ತೀವ್ರವಾದ ನಕ್ಸಲ್ ಹೋರಾಟ ಇದ್ದಾಗ ಹೆಚ್ಚಿನ ಏನು ಸೌಕರ್ಯಗಳ ದೃಷ್ಟಿಯಿಂದ, ಜನತೆಗೆ ಒದಗಿಸ್ಬೋದಾಗಿರೋ ಏನು ಅನುಕೂಲಗಳ ದೃಷ್ಟಿಯಿಂದ ಹೆಚ್ಚಿನ ಪ್ರಗತಿ ಆಗಿದೆ ಅಂತ ನಮಗೆ ಅನಿಸೋದಿಲ್ಲ. ಆಗಿದ್ದ ಆದಿವಾಸಿಗಳು ಈಗ ವಯಸ್ಸಾಗಿದೆ ಅಷ್ಟೆ. ಆಗಿರೋ ಇವರು ಇನ್ನೊಂದು ನಾಲ್ಕು ಜನ ಹುಡುಗರು ಎಕ್ಸ್ಟ್ರಾ ಆಗಿರ್ಬೋದು. ರಸ್ತೆಗಳು, ಅಲ್ಲಿನ ಸಂಪರ್ಕ ಸೌಕರ್ಯ, ಅಲ್ಲಿನ ವಿದ್ಯುತ್ ಸಂಪರ್ಕ ಸೌಕರ್ಯ, ಶಾಲೆಗಳ ವ್ಯವಸ್ಥೆ, ಇವೆಲ್ಲವೂ ಕೂಡ ಈಗಲೂ ನಾವು ಏನು ಅಂದ್ಕೊಳ್ತೀವಿ ಇಲ್ಲಿ ಮುಖ್ಯವಾಹಿನಿ ಏನು ನಗರಗಳಲ್ಲಿ ಪಟ್ಟಣಗಳಲ್ಲಿ ಇರುವಂತಹ ಪರಿಸ್ಥಿತಿಗೆ ಹೋಲಿಸಿದರೆ ಭಾಳ ನಾವು ಅದು ನಾವು ಚಿಂತಿಸಬೇಕಾಗಿರುವಂತಹ ಮಟ್ಟದಲ್ಲಿದೆ. ಸರ್ಕಾರ ಈ ರೀತಿಯಾಗಿ ಹಿಂದುಳಿದಿರುವಂತಹ ಪ್ರಾಂತ್ಯಗಳಲ್ಲಿರುವಂತಹ ಜನತೆಗೆ ಆದ್ಯತೆಯ ಮೇರೆಗೆ ಅವಕಾಶಗಳನ್ನು ಕಲ್ಪಿಸ್ಕೊಡ್ಬೇಕು ಮತ್ತು ಅದು ಅವ್ರ ಹಕ್ಕು ಅಂತ ನಾವು ಭಾವಿಸ್ತಿದ್ವಿ. ಅಷ್ಟೊಂದು ವರ್ಷಗಳಿಂದ ಕಾಡಲ್ಲಿದ್ದು ಆ ಕಾಡಿನಲ್ಲಿ ಅವರು ಇದು ಮಾಡಿ ಏನು ವ್ಯವಸಾಯ ಮಾಡಿ ಭೂಮಿಯನ್ನು ಬೆಳೆಸಿದ್ದಾರೆ. ಮತ್ತು ಅದು ಯಾವುದು ಕೂಡ ಬಹಳ ಲಾಭದಾಯಕವಾದ್ದು ಅಲ್ಲ. ಅವ್ರು ಏನು ಸಾಹಸ ಮಾಡೋಕ್ಕೆ ಹೋಗಿದ್ದಾರೆ, ಆ ರೀತಿಯಾಗಿ ಆ ಕಾಡೊಳಗೆ ಹೋಗಿ ಸೇರಿರೋದ್ರಿಂದಾಗಿ ಅವ್ರು ರೆಸಾರ್ಟ್ ಮಾಡಿದ್ದಾರೆ, ಲಾಭ ಬರ್ತಾ ಇದೆ ಅಂತನೋ, ಅಥವಾ ಅವ್ರು ಮಾಡ್ತಿರೋ ಕೃಷಿಯಿಂದ ವಿಪರೀತ ಲಾಭ ಬರ್ತಾ ಇದೆ ಅಂತನೋ ಏನೂ ಇಲ್ಲ. ಜೀವನಾಧಾರವಾಗಿರುವಂತಹ ಸಣ್ಣ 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 ತುಂಡುಗಳಲ್ಲಿ ಅವರು ವ್ಯವಸಾಯ ಮಾಡ್ತಾ ತಮ್ಮ ಜೀವನವನ್ನು ನಡೆಸ್ತಾ ಇದ್ದಾರೆ. ಮಳೆ, ಅಲ್ಲಿರುವಂಥ ಕಾಡಿನ ವಾತಾವರಣ, ಶೀತ ಅವನ್ನೆಲ್ಲ ನೋಡಿದರೆ ಮತ್ತು ಅವ್ರಿಗೆ ಬದುಕೋ ಹಕ್ಕಿದೆ. ಯಾಕಂದ್ರೆ ಅವ್ರು ಅರಣ್ಯದ ಜೊತೆಗೆ ಬೆರೆತೋಗಿದ್ದಾರೆ. ಅವ್ರನ್ನ ಮುಖ್ಯವಾಗಿ ಇಲ್ಲಿ ಬನ್ನಿ ಮುಖ್ಯ ನಗರಗಳಿಗೆ ಅಂದರೆ ಅವ್ರಿಗೆ ಇಷ್ಟ ಆಗೋದಿಲ್ಲ. ಅವರು ಆ ಕ್ರಮಕ್ಕೆ ಒಪ್ಪುಬಿಟ್ಟಿದ್ದಾರೆ. ನಮ್ಮ ಕೆಲಸ ಏನು? ಅವರಿರುವ ಜಾಗದಲ್ಲಿ ನಾವು ಒಂದು ಸರ್ಕಾರವಾಗಿ, ಒಂದು ಸಮಾಜವಾಗಿ ಒದಗಿಸಿಕೊಡಬೇಕಾಗಿರುವ ಕನಿಷ್ಠ ಹಕ್ಕುಗಳು, ಸೌಕರ್ಯಗಳನ್ನು ಒದಗಿಸ್ಕೊಡ್ಬೇಕು. ಅವರ ನಿವೇಶನದ ಹಕ್ಕು, ಅವರ ಭೂಮಿ ಹಕ್ಕು.
ಅಲ್ಲ, ಈಗ ನಕ್ಸಲ್ ಮೂವ್ಮೆಂಟ್ ಇಂದ ಬಿಟ್ಟು ಬಂದವರಿಗೆ, ಬಂದ ನಂತರ ನಿಮ್ಮ ಈ ಒಂದು ಸಮಿತಿ ಏನ್ ಮಾಡುತ್ತೆ, ಸರ್ಕಾರ ಅವರಿಗೆ ಯಾವ ರೀತಿಯಾದ?
ಹ್ಞೂ ಈಗ ನೋಡಿ, ಒಂದು ಹಂತದಲ್ಲಿ H S Doreswamy, A K Subbaiah, Gauri Lankesh ಇದ್ದಾಗ ಆವಾಗ ಇದ್ದ ಸಮಿತಿ ಆಕ್ಟಿವ್ ಇತ್ತು.
ಆಗ ಬಂದವರಿಗೆ ಕೆಲವರು ನಮಗೆ ಸೌಕರ್ಯಗಳೇನು ಕೊಡಬೇಡಿ ನೀವು ಅಂದರು. ಹಂಗಾಗಿ ಕೆಲವರು ಬೇಕು ಅಂದವ್ರಿಗೆ ಒಂದಿಷ್ಟರ ಮಟ್ಟಿಗೆ ಸಿಕ್ಕಿದೆ. ಈಗ ನಾವು ಬಂದಮೇಲೆ ಇನ್ನೂ ಯಾರೂ ಬರಲಿಲ್ಲ. ಆದರೆ ಹಳುಬರೇ ನಮ್ಮನ್ನು ಇನ್ನೂ ಕೇಳ್ತಿದ್ದಾರೆ, ನಮಗೆ ಬರಬೇಕಾದ್ದು ಸ ಸೂಕ್ತವಾಗಿ ಬಂದಿಲ್ಲ, ನಮಗೆ ಭಾಳ ತೊಂದರೆಗಳಿದ್ದಾವೆ, ಕೇಸುಗಳನ್ನ ತೆಗಿಲಿಲ್ಲ, ಜಾಮೀನು ಸಿಗೋದಕ್ಕೆ ವ್ಯವಸಾಯ ಇದಾಗ್ತಿಲ್ಲ ನಮಗೆ ಇತ್ಯಾದಿಗಳೆಲ್ಲ ಹೇಳ್ತಿದ್ದಾರೆ ಅವರೆಲ್ಲ. ಅದಕ್ಕೆ ನಾವಿವಾಗ ಅವ್ರಿಗೆ ಹೇಳ್ತಿದ್ದೀವಿ ನಾವು ಅದನ್ನು ಏನಂತ ಅಂದರೆ, ಹಳಬರು ಅಂದರೆ ಈಗ ಹೊಸದಾಗಿ ಏನು ಪಾಲಿಸಿ ಮಾಡಿದರೆ ಏಳುವರೆ ಲಕ್ಷ ಎಗೆ ಮತ್ತು ಐದು ಲಕ್ಷ ಬಿಗೆ ಇತ್ಯಾದಿ, ಅದನ್ನು ಬರೀ ಈಗಿನವರಿಗೆ ಅಂತ ಮಾತ್ರ ಅನ್ಬೇಡಿ. ಈ ಹಿಂದೆ ಬಂದವರು ಯಾರಿದ್ದಾರೆ ಅವ್ರಿಗೂ ಕೂಡ ಸಮರ್ಪಕವಾದ ಆಗಿಲ್ಲ ಪುನರ್ವಸತಿ, ಅದು ದಯವಿಟ್ಟು ಅವ್ರಿಗೂ ಅಪ್ಲೈ ಆಗೋ ರೀತಿಯಲ್ಲಿ, ಅಂದರೆ ಡೇಟ್ನ ಈ ಹೊಸ ಆದೇಶ ಬಂದ ಡೇಟಿಂದ ಮಾತ್ರ ಅವ್ರಿಗೆ ಕೊಡ್ರಿ ಅನ್ನುವಂಥದ್ದು ಇದೆಯಲ್ಲ, ಅದನ್ನು ದಯವಿಟ್ಟು ಪರಿಗಣಿಸಬೇಡಿ. ಇದನ್ನು ನಮ್ಮ ಮನವಿಯನ್ನು ನಮ್ಮ ಇದನ್ನು ಪರಿಗಣಿಸಿ ನೀವು ಆ ರೀತಿಯಾಗಿ ಬಂದು ಭಾಳ ತೊಂದರೆಯಲ್ಲಿರುವಂಥದ್ದು ನಾವು ಕೊಡ್ತೀವಿ ಇದನ್ನು ಅವರ ಮಾಹಿತಿಯನ್ನು, ಅವ್ರಿಗೂ ಕೂಡ ನೀವು ಇದನ್ನ ಅನ್ವಯಿಸ್ಕೊಡ್ಬೇಕು ಅಂಥೇಳಿ ಅವ್ರು ಪರಿಶೀಲಿಸ್ತೀವಿ ಅಂತ ಹೇಳಿದ್ದಾರೆ. ಆಯಿತು ಅಂದಿಲ್ಲ, ಯಾಕಂದರೆ ಅದು ಸರ್ಕಾರದ ಮಟ್ಟದಲ್ಲಿ ಆಗಬೇಕು. ಅಂದರೆ ಡೇಟ್ನ ಸಡಿಲಿಸಿ ಈ ಹಿಂದೆ ಬಂದವರಿಗೂ ಕೂಡ ಅವಕಾಶಗಳನ್ನು ಕಲ್ಪಿಸಿಕೊಡೋದು, ಆ ಪರಿಹಾರ ಧನ ಮತ್ತು ಪರಿಹಾರ ಮತ್ತು ಇತ್ಯಾದಿಗಳನ್ನು ಕೊಡೋದ್ರ ಬಗ್ಗೆ ನಾವು ಪರಿಶೀಲನೆ ಮಾಡ್ತೀವಿ, ಸರ್ಕಾರದವ್ರ ಜೊತೆಗೆ ಮಾತಾಡ್ತೀವಿ ಅಂತ. ಅಲ್ಲಿ ಬರೋರು ಉನ್ನತಾಧಿಕಾರಿಗಳೇ, ಮುಖ್ಯ ಕಾರ್ಯದರ್ಶಿಗಳು ಬಂದಾಗಲೂ ಅವರೊಬ್ಬರೇನೆ ಅದನ್ನ ತೀರ್ಮಾನ ಮಾಡೋಕ್ಕಾಗಲ್ಲ. ಆದರೆ ಅವರು ಪರಿಶೀಲಿಸ್ತೀವಿ, ಅದನ್ನು ಆ ಸಾಧ್ಯತೆಯನ್ನು ಪರಿಶೀಲಿಸ್ತೀವಿ ನೋಡ್ರಿ ಅಂತೇಳಿ ಅಧಿಕಾರಿಗಳಿಗೆ ಹೇಳಿದ್ದಾರೆ ಅವರು. ಅದರಿಂದ ನಮ್ಮ ಪ್ರಯತ್ನ ಅದು, ಹಳಬರಿಗೂ ಕೂಡ ಆ ಅವಕಾಶಗಳನ್ನು ಒದಗಿಸ್ಬಿಡ್ರಿ ಅಂತ.
ಸರ್, ಈಗ ಈಗಿರುವ ಕಾರ್ಯಕರ್ತರನ್ನ ಹೇಗೆ ನೀವು ಮನವೊಲಿಸ್ತೀರಾ, ಹೇಗೆ ಅವ್ರನ್ನ ರೀಚ್ ಆಗ್ತೀರಾ ಅಂತ?
ಇಲ್ಲ, ರೀಚ್ ಆಗೋದು ಅಂತ ಹೇಳಿದರೆ ಅವರೇ ನಮ್ಮನ್ನು ಫೋನ್ ಮಾಡಿ ಹೇಳಬೇಕು.
ಹ್ಮ್
ಇಲ್ಲ ಅಂದರೆ ಅವರಿಗೆ ಸಿಂಪತೈಸರ್ಸ್ ಆಗಿರೋರು ಅಥವಾ ಅವ್ರು ಬಂದು ಓಡಾಡೋ ಜಾಗದಲ್ಲಿರುವ ಅಂಗಡಿಗಳು, ಮುಂಗಟ್ಟುಗಳು ಇತ್ಯಾದಿಗಳು ಏನಾದ್ರು ನಮ್ಮ ಗ್ರಹಿಕೆಗೆ ಬಂದರೆ ಅವ್ರಿಗೆ ಹೋಗಿ ನಮ್ಮ ಇದನ್ನು ವಿವರಿಸ್ತೀವಿ, ಈ ಥರದ ಒಂದು ಅವಕಾಶ ಸಿಕ್ಕಿದೆ, ಸರ್ಕಾರ ಪರಿಗಣಿಸೋಕೆ ರೆಡಿ ಇದೆ, ನಿಮ್ಮನ್ನು ಮುಖ್ಯವಾಹಿನಿಯಲ್ಲಿ ಸಾಮಾನ್ಯ ನಾಗರಿಕರ ರೀತಿಯಲ್ಲಿ ನಡೆಸ್ಕೊಳ್ಳೋದಕ್ಕೆ ರೆಡಿ ಇದೆ, ಮತ್ತು ಸಾಧ್ಯವಾದಷ್ಟು ಕಾನೂನು ನಿರ್ಬಂಧಗಳನ್ನು ಮತ್ತು ಕಾನೂನಿಗೆ ಸಂಬಂಧಪಟ್ಟಿರುವ ಏನು ಇದಾವಲ್ಲ ತೊಡಕುಗಳನ್ನು ಸರಳೀಕರಿಸೋದಕ್ಕೂ ಕೂಡ ಅವ್ರ ಪ್ರಯತ್ನ ನಡೆದಿದೆ.
ಹ್ಮ್ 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 ಹ್ಮ್
ನಾವು ಅದನ್ನು ಆಗ್ರಹಿಸಿದ್ದೀವಿ. ಅದರಿಂದ ನೀವು ಹೊರಗಡೆ ಬಂದರೆ ಮತ್ತು ಈ ಕಾನೂನಿನ ಬಲೆ, ಈ ಜೈಲುವಾಸ, ಈ ಮೊಕದ್ದಮೆಗಳು ಎದುರಿಸ್ತಾ, ಜಾಮೀನುಗಳು ತಗೊಳ್ತಾ, ಜಿಲ್ಲೆಯಿಂದ ಜಿಲ್ಲೆಗೆ ಓಡಾಡ್ತಾ ಅಲದಾಡ್ತಾ, ಯಾಕಂದ್ರೆ ಅವ್ರಿಗೆ ಮೊದಲೇ ಆದಾಯದ ವ್ಯವಸ್ಥೆ ಇರೋದಿಲ್ಲ. ಆ ರೀತಿಯಾಗಿರುವ ಕಿರುಕುಳಗಳನ್ನು ಅತ್ಯಂತ ಸರಳೀಕರಿಸಿ ಕನಿಷ್ಠಗೊಳಿಸೋದಕ್ಕೆ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ ಅನ್ನೋದನ್ನು ಅವರಿಗೆ ತಿಳಿಸಿ ಮನವರಿಕೆ ಮಾಡೋದಕ್ಕೆ ನಾವು ಪ್ರಯತ್ನ ಪಡ್ತೀವಿ. ಮತ್ತು ಅವರು ಬಂದ ಮೇಲೆ ತರಬೇತಿಗೋಸ್ಕರ ಮೊದಲು ಒಂದು ವರ್ಷ ಮಾತ್ರ ಕೊಡೋದು ಎರಡೆರಡು ಸಾವಿರ ಅಂತೇನೋ ಇತ್ತು, ಈಗ ಅದನ್ನ ಇನ್ಕ್ರೀಸ್ ಮಾಡಿದ್ದಾರೆ. ಅವರು ಯಾವ್ದಾದ್ರು ಉದ್ಯೋಗ ಕಲಿತೀವಿ ಅಂತ ಹೇಳಿ ಅವ್ರಿಗೆ ಕೊಡುವ ಸಹಾಯಧನ ಅವ್ರು ತಿಂಗಳ ಮಾಸಿಕ ಭತ್ಯೆ ಥರ ಕೊಡೋದು ಅಂತ ಹೇಳಿ, ಬ್ಯಾಂಕುಗಳಿಂದ ಲೋನ್ ಕೊಡಿಸೋದ್ರ ಬಗ್ಗೆ ಕೂಡ ಒಂದು ನಿಯಮ ತಗೊಂಡಿದ್ದಾರೆ. ವಸತಿ ಅಥವಾ ಭೂಮಿ ಅವರು ವ್ಯವಸಾಯ ಮಾಡ್ತೀವಿ ಅಂತೇಳಿ ಅದನ್ನು ಒದಗಿಸ್ಕೊಡೋದಕ್ಕೂ ಕೂಡ ಸರ್ಕಾರ ಮನಸ್ಸು ಮಾಡಿದೆ. ಅಂದರೆ ಇದೆಲ್ಲವೂ ಕೂಡ ಜಾರಿ ಆಗಬೇಕು ಅಂತ ಹೇಳಿದರೆ ಹೊಸದಾಗಿರುವಂತಹ ಬ್ಯಾಚ್ ಬಂದರೆ ಆಗದು ಎಷ್ಟು ಶೀಘ್ರವಾಗಿ ಅದನ್ನು ಮಾಡಿಕೊಡುತ್ತೆ ಅನ್ನೋದು ಅದು ನಮ್ಮ ಮೇಲೂ ಬಿಟ್ಟಿದೆ, ಸೆಮಿ ಸರ್ಕಾರಿ ಅಧಿಕಾರಿಗಳ ಮೇಲೂ ಬಿಟ್ಟಿದೆ.
ಈಗ ವಿಕ್ರಮ್ ಗೌಡ ಅವರ ಪ್ರಕರಣವನ್ನು ನೋಡಿದಾಗ ಈಗಿನ ಅಪ್ಡೇಟ್ ಏನಿದೆ, ನಿಮ್ಗೆ ಏನು ಅದರಿಂದ ಗೊತ್ತಾಯಿತು ಅಂತ?
ಇಲ್ಲ, ನಮಗೆ ಇದು ಬೇಜಾರಿನ ವಿಷಯ. ಅವರನ್ನು ಕೊಲ್ಲಬೇಕಾದ ಅಗತ್ಯ ಇರಲಿಲ್ಲ, ಬಂಧಿಸ್ಬೋದಿತ್ತು, ಬಂಧಿಸೋದಕ್ಕೆ ಪ್ರಯತ್ನ ಪಡಬೇಕಿತ್ತು. ಯಾಕಂದರೆ ಪೊಲೀಸ್ ಬಲ ದೊಡ್ಡದಿತ್ತು, ಅವ್ರು ಕೆಲವರೇ ಇದ್ದರು. ಇವ್ರು ಹೇಳ್ತಿರೋ ಕ ಇದೇನು ಅಂತ ಹೇಳಿದ್ರೆ ಅವ್ರ ಹತ್ರ ಆಟೋಮೆಟಿಕ್ ವೆಪನ್ ಇತ್ತು, ಅದರಿಂದ ಭಾಳ ಅಪಾಯ ಇತ್ತು. ಒಂದು ಸಲ ಅವ್ರು ಫೈರ್ ಮಾಡಿದ್ರೆ ಹತ್ತು ಜನರವರೆಗೂ ಸಾಯ್ಬೋದಿತ್ತು ಅಂತ. ನಮಗೆ ಆ ತಾಂತ್ರಿಕ ವಿವರಗಳು ಗೊತ್ತಿಲ್ಲ.
ಅದನ್ನೇನಾದರೂ ಇವರು ಸೀಸ್ ಮಾಡಿದಾರಂತ?
ಸೀಸ್ ಮಾಡಿದ್ದೀವಿ ಅಂತ ಹೇಳ್ತಿದ್ದಾರೆ. ಅದಿನ್ನು ನಾವು ಯಾರು ಇದಿನ್ನೂ ಮಹಾಜನ ಹಂತದಲ್ಲಿರೋದ್ರಿಂದ ಅದನ್ನಿನ್ನೂ ಸಾರ್ವಜನಿಕರಿಗೆ ಅಥವಾ ಪತ್ರಕರ್ತರಿಗೆ ತೋರಿಸ್ತಾ ಇಲ್ಲ. ನಾವು ಹೇಳೋದು ಅದು ಏನೇ ಆಗಿರಲಿ, ಮೊದಲ ಪ್ರಯತ್ನ ಅನ್ನುವಂಥದ್ದು ಪ್ರಾಣವನ್ನು ಉಳಿಸಿ ಅವ್ರನ್ನ ಬಂಧಿಸೋದಕ್ಕೆ ಬೇಕಾಗಿರುವಂಥ ಒಂದು ವ್ಯೂಹ ರಚಿಸಿದರೆ, ಬಂಧಿಸಿದ್ದಿದ್ರೆ ಒಂದು ಜೀವದ ಏನು ರಕ್ಷಣೆ ಆಗ್ತಿತ್ತು. ಆತ ಕೂಡ ಮುಖ್ಯವಾಹಿನಿಗೆ ಬಂದರೆ ಆತನ ಅದರಿಂದ ಒಂದು ಉಪಯೋಗ ಇತ್ತು. ಮತ್ತು ಪೊಲೀಸರು ಅಥವಾ ನಮ್ಮ ಸಶಸ್ತ್ರ ಪಡೆಗಳಿಗೆ ಇದು ಕೊಂದು ಮುಗಿಸಬೇಕಾಗಿರುವ ಏನೋ ಒಂದು ಸಮಸ್ಯೆ ಅನ್ನುವ ಭಾವನೆಯನ್ನು ಬಿಡಬೇಕು ಅಂತ ಕೂಡ ನಾವು ಏನು ವಿನಂತಿಸ್ತಿದ್ದೀವಿ. ಇದು ಕೊಂದು ಮುಗಿಸೋಬೇಕಾಗಿರೋ ಸಮಸ್ಯೆ ಅಲ್ಲ, ಅದ್ರ ಬದಲಾಗಿ ಜನತೆಯನ್ನು ಎಜುಕೇಟ್ ಮಾಡೋದು, ಅವರಿಗೆ ಸೌಕರ್ಯಗಳನ್ನು ಒದಗಿಸೋದು, ಅವರ ಹಕ್ಕುಗಳನ್ನು ಪ್ರಾಮಾಣಿಕವಾಗಿ ಕಾಪಾಡೋದು, ಆ ದಿಸೆಯಲ್ಲಿ ಅಧಿಕಾರಿಗಳು ಪೊಲೀಸರು ಎಷ್ಟರ ಮಟ್ಟಿಗೆ ಕ್ರಿಯಾಶೀಲರಾಗ್ತಾರೆ, ತನ್ನಿಂದ ತಾನೇ ಈ ಹೋರಾಟಕ್ಕಿರುವಂತಹ ನೆಲೆಗಟ್ಟು ಅಥವಾ ಬೆಂಬಲದ ನೆಲೆ ಕಡಿಮೆ ಆಗೋಗುತ್ತೆ. ಅದರಿಂದ ನಮಗಿದು ಇದು ಯಾವ ರೀತಿ ನಡೀತು ಅನ್ನೋದ್ರ ಬಗ್ಗೆ ನಾವು ಮೊದಲೇ ಅದ್ರ ಬಗ್ಗೆ ಹೇಳಿದ್ವಿ, ಇದ್ರ ಬಗ್ಗೆ ತನಿಖೆ ಆಗಬೇಕು. ಇದು N H N H R C ಅದೇನು ನ್ಯಾಷನಲ್ ಹ್ಯೂಮನ್ ರೈಟ್ಸ್ ಕೌನ್ಸಿಲ್ ಏನು ನಿಯಮಾವಳಿ ಹೇಳಿದೆಯೋ ಅದರ ಪ್ರಕಾರವಾಗಿ ಮೊಕದ್ದಮೆ ದಾಖಲಿಸಿ ಅದಕ್ಕೆ ಬೇಕಾಗಿರುವಂತಹ ಎಲ್ಲ ಇದನ್ನು ನೀವು ಕ್ರಮಗಳನ್ನು ತಗೊಳ್ಬೇಕು. ಯಾಕಂದರೆ ಯಾವುದೂ ಕೂಡ ಇಲ್ಲ ಆಗೋಯ್ತು ಎನ್ಕೌಂಟ್ರ್ ಅನ್ನೋ ಹೆಸರು ಆದ ತಕ್ಷಣ ಅದು ಮಾಫಿ ಅಂತ ನಾವು ಅನ್ನಬಾರ್ದು. ಯಾಕಂದ್ರೆ ಅದು ಯಾಕೆ ನಾವು ಹಂಗಂತೀವಿ ಅಂತ ಹೇಳಿದರೆ, ಕೊಲ್ಲುವ ಅಧಿಕಾರ ಇರೋದು ಕೋರ್ಟ್ಗಳಿಗೆ ಮಾತ್ರ. ಅವನ ಅಪರಾಧಿ ಅಂತ ಬಂದ ಮೇಲೆ ಅವನಿಗೆ ಮರಣದಂಡನೆ ವಿಧಿಸಬಹುದು. ಅದು ಅವನು ತನ್ನನ್ನು ಸಾಬೀತುಪಡಿಸೋದಕ್ಕೆ ಎಲ್ಲ ಅವಕಾಶ ಕೊಟ್ಟ ಮೇಲೆ, ಲಾಯರ್ನಿಟ್ಟು ಕಾನೂನಿಟ್ಟ ಮೇಲೆ. ಅದೇನೂ ಇಲ್ಲದೆ ನಾವು ಅವ್ರನ್ನ ಏಕಾಏಕಿ ಸರಿ ಅಂದರೆ ಶಸ್ತ್ರಗಳ ಸಮೇತ ಕಾಣಿಸ್ಕೊಳ್ಳೋದು ಅನ್ನೋದು ಒಂದು ಅಪರಾಧ ಅಂತಲೇ ಇಟ್ಕೊಳ್ಳೋಣ. ಆದರೆ ಅದಕ್ಕೆ ಏನು ಅಪರಾಧ ಏನು, ಎಷ್ಟು ಎಷ್ಟು ಗುರುತರವಾದದ್ದು, ಯಾವ ಸನ್ನಿವೇಶದಲ್ಲಿ ಅವನ ಹತ್ರ ಆಯುಧ ಇತ್ತು ಇತ್ಯಾದಿ ಪರಿಶೀಲಿಸೋಕ್ಕೂ ನಮಗೆ ಟೈಮ್ ಇರಬೇಕಿತ್ತು. ಅವರು ಕೋರ್ಟಲ್ಲಿ ಅದನ್ನ ಮಂಡಿಸೋದಕ್ಕೆ ಅವಕಾಶ ನಾವು ಕೊಡಬೇಕಿತ್ತು. ಆದ್ದರಿಂದ ಹತ್ಯೆ ಮಾಡೋದ್ರ ಮುಖಾಂತರ ಸಮಸ್ಯೆನ ಬಗೆಹರಿಸ್ತೀವಿ ಅನ್ನುವ ಧೋರಣೆಯಿಂದ ಅವರೂ ಪ್ರಯತ್ನಿಸಬಾರದು, ಇವರು ಪ್ರಯತ್ನಿಸಬಾರದು. ಅವರು ಶಸ್ತ್ರಗಳನ್ನು ಹಿಡಿಯೋದ್ರ ಮುಖಾಂತರ ಸರ್ಕಾರವನ್ನು ಹೆದರಿಸ್ತೀವಿ, ನಮಗೆ ಬೇಕಾದನ್ನ ಪಡ್ಕೊಳ್ತೀವಿ ಅನ್ನೋ ವಿಧಾನ ಅದು ಹೆಂಗೂ ಕೂಡ ನಾವು ಅದು ಒಪ್ಪತಕ್ಕ ಮಾರ್ಗ ಅಲ್ಲ. ಅದಕ್ಕೆ ಪ್ರಜಾಪ್ರಭುತ್ವದಲ್ಲಿ ಮತ್ತು ನಮ್ಮ ಸಂವಿಧಾನದ ಕಾನೂನಲ್ಲಿ ಅವಕಾಶ ಇಲ್ಲ.
ಅಲ್ಲ, ಈಗ ನೀವು ಅವರಿಗೆ ಪುನರ್ವಸತಿ ಕೊಟ್ಟರು ಕೂಡ ಅವ್ರು ಎತ್ತಿರುವಂಥ ಪ್ರಶ್ನೆಗಳಿಗೆ ಉತ್ತರ ಹೇಗೆ ಸಿಗುತ್ತೆ?
ಹ್ಞೂ ನಾವು ಅದನ್ನೇ ಹೇಳ್ತಾ ಇರೋದು. ಈಗ ಇವರು ಪುನರ್ವಸತಿ ಆಗ್ತಾರೆ, ಮತ್ತೆ ಮತ್ತೆ ಈ ರೀತಿಯಾದ ಹೋರಾಟಗಾರರು ಹುಟ್ಟದೇ ಇರಬೇಕು ಅಂತ ಹೇಳಿದರೆ ಇದು ಪೂರ್ತಿ ಜವಾಬ್ದಾರಿ ಹೋರಾಟಗಾರರದ್ದಲ್ಲ, ಒಂದು ನಾಗರಿಕ ಸಮಾಜದ್ದು, ಸರ್ಕಾರದ್ದು, ಅಧಿಕಾರಿಗಳದ್ದು, ನ್ಯಾಯಾಂಗದ್ದು.
ಅಲ್ಲ, ಅವ್ರು ಬಂದು ಏನು ಮಾಡಬೇಕು, ಹೇಗೆ ಮಾಡ್ಬೋದು ಅಂತ?
ಅವರು ಅವ್ರ ಜೀವನದ ನಿರ್ವಹಣೆಗೆ ಅವ್ರಿಗೆ ಬೇಕಾಗಿರುವ ಪುನರ್ವಸತಿ ಅದು ಬೇರೆ ಏನೋ ಮಾಡ್ಬೋದು, ಕೃಷಿಯನ್ನು, ಹೋರಾಟವನ್ನು. ಆದರೆ ಅವ್ರ ಹೋರಾಟಗಳನ್ನು ಅವ್ರು ಬಿಡಬೇಕು ಅಂತ ನಾವು ಹೇಳ್ತಿಲ್ಲ. ಅವ್ರು ಏನು ಕಾಳಜಿಗಳಿಗೋಸ್ಕರವಾಗಿ ಆದಿವಾಸಿಗಳ ಪರವಾಗಿಯೋ, ಅರಣ್ಯದ ಹಕ್ಕುಗಳ ಪರವಾಗಿಯೋ, ಬಡ ಜನತೆಯ ಪರವಾಗಿಯೋ ಏನು ಬೇಡಿಕೆಗಳನ್ನ ಇಟ್ಕೊಂಡಿದ್ದಾರೆ ಅದನ್ನು ಕೈ ಬಿಟ್ಟು ಶಾ ಬಂದುಬಿಡ್ರಿ ನೀವು ಅಂತ ಹೇಳ್ತಿಲ್ಲ. ಆ ಮಾರ್ಗವನ್ನು ಬಿಟ್ಟು ಬನ್ನಿ ಅಂತ ಹೇಳ್ತೀವಿ. ಅವ್ರು ಇಲ್ಲಿ ಬಂದು ಇಲ್ಲಿ ಸಮೂಹ ಹೋರಾಟಗಳನ್ನು ಕಟ್ಟಲಿ, ನೂರಾರು ಜನರಲ್ಲಿ ಜಾಗೃತಿಯನ್ನು ಮೂಡಿಸಿ ಕಾನೂನು ಪ್ರಕಾರವಾಗಿರುವಂತಹ ಪ್ರ ಇದರಲ್ಲಿ ಸರ್ಕಾರವನ್ನು ಮಣಿಸೋದಕ್ಕೆ ಬೇಕಾಗಿರುವ ಒಂದು ಪ್ರಜಾತಾಂತ್ರಿಕ ಹೋರಾಟ ಮಾರ್ಗವನ್ನು ಅವ್ರು ಹಿಡೀಲಿ. ಅವ್ರ ಶಕ್ತಿ, ಯಾಕಂದ್ರೆ ಅಲ್ಲಿ ಕಾಡಲ್ಲಿ ಒಂದೊಂದು ವಾರ ಕಳೆಯೋದು ಅನ್ನೋದು ಎಷ್ಟು ಕ ಕಠಿಣವಾದ್ದು ಅಂತ ಗೊತ್ತಿರೋರಿಗೆ ಗೊತ್ತಿರುತ್ತಲ್ಲಿ. ಅಷ್ಟು ಕಠಿಣವಾದ ಪರಿಸ್ಥಿತಿಗಳಲ್ಲಿ ಜೀವನವನ್ನು ಮಾಡಿ ಕೊನೆ ಪ್ರಾಣತ್ಯಾಗ ಮಾಡೋ ಬದಲು ಮತ್ತು ಬೇರೆಯವರ ಪ್ರಾಣಕ್ಕೂ ಹಾನಿ ಉಂಟಾಗೋ ರೀತಿಯ ಮಾರ್ಗ ಹಿಡಿಯೋ ಬದಲು ಅದೇ ಕಷ್ಟವನ್ನು ಅದೇ ಬದ್ಧತೆಯನ್ನು ಇಲ್ಲಿ ಬಂದು ತೋರಿಸಿದರೆ ಸಮಾಜ ಗೌರವಿಸುತ್ತೆ, ಅವ್ರನ್ನ ಬೆಂಬಲಿಸುತ್ತೆ. ಹೋರಾಟಗಾರರು ಯಾವಾಗ ರಾಜಿರಹಿತವಾಗಿದ್ದಾರೆ ಅಂತ ಗೊತ್ತಾಗುತ್ತೆ, ಪ್ರಾಮಾಣಿಕವಾದ ಬೇಡಿಕೆ ಇಟ್ಕೊಂಡು ಹೊರಟಿದ್ದಾರೆ ಅಂತ, ಸ್ವಾರ್ಥ ಇಲ್ಲದೆ ಮಾಡ್ತಾ ಇದ್ದಾರೆ ಅಂತ ಗೊತ್ತಾಗುತ್ತೆ. ಖಂಡಿತವಾಗೂ ಸಮಾಜ ಅವ್ರನ್ನ ಬೆಂಬಲಿಸುತ್ತೆ. ಪ್ರಜಾಪ್ರಭುತ್ವದಲ್ಲಿ ಬದಲಾವಣೆಗಳು ಬಂದಿರೋದೇ ಹಾಗೆ ಇಲ್ಲಿಯವರೆಗೂ. ಸಶಸ್ತ್ರ ಹೋರಾಟದಿಂದ ಭಾರತದಲ್ಲಿ ಬಂದಿರೋ ಬದಲಾವಣೆಗಳು ಎಷ್ಟು, ಈ ರೀತಿಯಾಗಿರುವ ಏನು ಪ್ರಜಾತಾಂತ್ರಿಕ ಸಮೂಹ ಹೋರಾಟಗಳ ಇದರಿಂದ ದೃಷ್ಟಿಯಿಂದ ಬಂದಿರುವ ಬದಲಾವಣೆಗಳು ಎಷ್ಟು ಅಂತ ನಾವು ನೋಡಿದರೆ, ನ್ಯಾಯಾಂಗದ ಮುಖಾಂತರ, ಕಾನೂನು ಹೋರಾಟದ ಮುಖಾಂತರ, ಜನ ಜನರ ಚಳುವಳಿಯ ಮುಖಾಂತರ, ಆಗ್ರಹದ ಮುಖಾಂತರ ಬೇಕಾದಷ್ಟು ಬದಲಾವಣೆ ಬಂದಿದೆ. ಹಾಗಾಗಿನೇ ಈ ಭಾರತನ ಇವತ್ತಿಗೊಂದು ಕಲ್ಯಾಣ ಸಂಕ್ಷೇಮ ರಾಷ್ಟ್ರವನ್ನಾಗಿ ರೂಪಿಸೋದ್ರಲ್ಲಿ ಇವೆಲ್ಲದರ ಪಾತ್ರ ಇದೆ. ಅದನ್ನು ನಾವು ಗಮನಿಸ್ ಗಮನಿಸಬೇಕು ಎಲ್ಲರೂ ಅಂತ ನಾನು ಹೇಳ್ತೀನಿ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.